ಹಾಯ್ ರೈತರೇ, ಕೃಷಿ ಉದ್ಯಮ ಚಾನಲಿಗೆ ಸ್ವಾಗತ. ರೈತರೇ, ನಾವು ಯಾವ ಬೆಳೆಯನ್ನು ಬೆಳೆಯುವುದು ತುಂಬ ಉತ್ತಮ ಅಂತ ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಿದ್ದೀನಿ. ರೈತರೇ, ನಮಗೆ ಈ ವರ್ಷದ ಅತಿ ಹೆಚ್ಚು ಆದಾಯ ಕೊಡುವ ಬೆಳೆ ಎಂದರೆ ಕಾಳುಮೆಣಸು. ಕಾಳುಮೆಣಸು ಈ ವರ್ಷದ ಹೈಯೆಸ್ಟು ಒಂದು ಕೆ ಜಿಗೆ ಒಂಬೈನೂರು ತನಕ ಈ ವರ್ಷ ಹೋಗಿದೆ. ನೀವು ನೋಡಿ, ಈ ಕಾಳುಮೆಣಸು ಬೆಳೆಯೋದ್ರಿಂದ ನಿಮಗೆ ಯಾವುದೇ ಥರದ ನಷ್ಟವಿಲ್ಲ. ಒಳ್ಳೆ ಚೆನ್ನಾಗಿ ನಿಮಗೆ ಈ ಕಾಳುಮೆಣಸು ಬೆಳೆ ಬೆಳೀತದೆ. ಏನೊಂಚೂರು ಬೇಸಿಗೆಯಲ್ಲಿ ನಮಗೆ ಒಂಚೂರು ನೀರಿನ ಕೊರತೆಯಲ್ಲಿ ಬಳ್ಳಿ ಸಾಯಬಹುದು, ಬಿಟ್ಟರೆ ನಿಮಗೆ ಮಳೆಗಾಲದಲ್ಲಿ ನಿಮಗೆ ತುಂಬ ಅನುಕೂಲ ಬರುತ್ತೆ. ನೋಡ್ತಾ ಇರ್ಬೋದಲ್ಲ, ಒಳ್ಳೆ ಚೆನ್ನಾಗಿ ನಿಮಗೆ ಇದು ನಾವು ಮಂಗಳೂರು ಮಂಗಳೂರು ನರ್ಸರಿಯಿಂದ ನಾವು ಈ ಬಳ್ಳಿ ತರಿಸಿದ್ದೀವಿ. ಅವರೇ ಬಂದು ನಮಗೆ ಇದನ್ನು ತಂದು ಕೊಟ್ಟು ಹೋಗಿದ್ದಾರೆ. ತಂದು ಕೊಟ್ಟು ನಮಗೆ ಇದಕ್ಕೆ ನಾವು ಯಾವುದೇ ಮೆಸ್ಸು ಮೆಸ್ಸು ಏನು ಹಾಕಲ್ಲ ನಾವು. ಮತ್ತು ಇದು ಒಳ್ಳೆ ರೀತಿ ನಮಗೆ ಈ ವರ್ಷ ಫಸಲು ಬಂದಿದೆ. ಸುಮಾರು ನಮ್ಮ ತೋಟದಾಗೆ ಸುಮಾರು ಕಾಳುಮೆಣಸು ನಾವು ಹಚ್ಚಿದ್ದೀವಿ. ಈ ವರ್ಷ ಒಳ್ಳೆ ಫಸಲು ಬಂದಿದೆ. ನೀವು ನೋಡಿ, ಪ್ರತಿಯೊಂದು ನೋಡ್ತಾ ಇರ್ಬೋದು, ಒಳ್ಳೆ ನಮಗೆ ಈ ವರ್ಷ ಫಸಲು ಇದೆ. ನೋಡ್ತಾ ಇರ್ಬೋದಲ್ಲ, ಇಡೀ ನೀವು ಯಾವುದೇ ಬಳ್ಳಿ ತಗೊಳ್ಳಿ, ಒಳ್ಳೆ ಫಸಲು ಬಂದಿದೆ. ನೋಡ್ತಾ ಇರ್ಬೋದು, ಈ ಕಾಳುಮೆಣಸು ಎಲ್ಲ ಬೆಳೆಗಿಂತಲೂ ಅತಿ ಉತ್ತಮ ಬೆಳೆ ಎಂದು ನಾವು ಈ ವರ್ಷ ತಿಳ್ಕೊಂಡಿದ್ದೀವಿ. ನೋಡಿ, ನೋಡ್ತಾ ಇರ್ಬೋದಲ್ಲ, ಬಳ್ಳಿ ನಮಗೆ ಕಮ್ಮಿ ಹೈಟಿನಲ್ಲಿ ಒಳ್ಳೆ ಫಸಲು ಬರೋ ಈ ಕಾಳುಮೆಣಸು. ನೋಡಿ, ಇವುದು ಯಾವುದೇ ಎಲ್ಲ ಥರದ್ದು ನಾವು ಇಲ್ಲಿ ಹಾಕಿದ್ದೀವಿ. ನೋಡಿ, ನಾವು ಇಲ್ಲಿ ಒಂದು ರೀತಿಯಲ್ಲಿ ಕಾಳುಮೆಣಸು ಆಯಿತು. ಕಾಳುಮೆಣಸಿಗೆ ನಾವು ವಿವಿಧ ಧಾನ್ಯಗಳನ್ನು ಮತ್ತು ನೋಡಿ, ನಾವು ಪ್ರತಿಯೊಂದು ಅಡಿಕೆ ಮರಕ್ಕೂ ನಾವು ಹಾಕಿದ್ದೀವಿ. ಏನಕ್ಕೆ ಅಂದರೆ ನಾವು ಯಾವುದೇ ರೀತಿ ಮರವನ್ನು ಹತ್ತೋದಿಲ್ಲ ಹತ್ತೋದಿಲ್ಲ. ನಾವು ಈ ತೋಟದಲ್ಲಿ ನಾವು ನಮ್ಮದೇ ಆದಂಥ ನಾವು ಗಳ ತಂದಿದ್ದೀವಿ. ಅದ್ರಾಗೆ ನಾವು ದೋಟಿಲಿ ನಾವು ಕೊನೆ ತಕ್ಕೊಳ್ತೀವಿ, ನಾವೇ ತೆಗಿತೀವಿ ಸ್ವಂತ. ಯಾವುದೇ ಕೊನೆಗಾರರನ್ನು ನಾವು ತಗೊಂಬರೋದಿಲ್ಲ. ಮತ್ತು ಇನ್ನೊಂದು ವಿಶೇಷ ಅಂದರೆ ನಮಗೆ ನೋಡಿ, ಇದು ನಮಗೆ ಮರದ ಎಲೆ. ಮರ ಎಲೆ ಅಂದರೆ ನಾವು ಒಂದು ಎಲೆಯಲ್ಲಿ ನಾಲ್ಕು ಸುತ್ತು ನಾವು ನಾವು ಇಲ್ಲಿ ಎರಡಕ್ಕೆ ಹಾಕ್ಬೋದು. ಅಷ್ಟು ದೊಡ್ಡ ನಾವು ವೀಳ್ಯದೆಲೆ ವೀಳ್ಯದೆಲೆ ನಾವು ಈ ಸಹನೂ ಬೆಳೆದಿದ್ದೀವಿ ನೋಡಿ. ನೋಡ್ತಾ ಇರ್ಬೋದಲ್ಲ, ಎಲ್ಲ ವೀಳ್ಯದೆಲೆನೂ ಇರುತ್ತೆ. ಆಮೇಲೆ ಕಾಳು ಮೆಣಸು ಅಷ್ಟೇ, ಪ್ರತಿಯೊಂದು ಮರಕ್ಕೂ ನಾವು ಹಾಕಿದ್ದೀವಿ. ಪ್ರತಿಯೊಂದು ಮರಕ್ಕೂ ಹಾಕಿದರೆ ಸೆಂಟ್ರ್ ಸೆಂಟ್ರು ಒಂದು ಬಳ್ಳಿ ಸತ್ತು ಹೋದ್ರೂ ನೆಕ್ಸ್ಟ್ ಮ ಬಳ್ಳೀಲಿ ಚೆನ್ನಾಗಿ ಅನುಕೂಲವಾಗುತ್ತೆ. ನೋಡ್ತಾ ಇರ್ಬೋದು, ಎಲ್ಲ ಕಾಳುಮೆಣಸು ಈ ವರ್ಷ ಒಳ್ಳೆ ಫಸಲು ಬಂದಿದೆ. ನೋಡಬೇಕು ಯಾವ ಥರ ಬೆಳೆ ಮತ್ತು ಗಟ್ಟಿಯಾಗಿರುತ್ತಂತ. ನೋಡಿ, ಇದು ಅಷ್ಟೇ, ಇದ್ರಾಗೂ ನಮಗೆ ತುಂಬ ಚೆನ್ನಾಗಿ ಕಾಳುಮೆಣಸು ಬಂದಿದೆ. ನೋಡ್ತಾ ಇರ್ಬೋದಲ್ಲ, ಇಲ್ಲೆಲ್ಲ ಇಲ್ಲಿ ಬಂದಿದೆ ನೋಡಿ, ಇಲ್ಲೆಲ್ಲ ಕರೆ ಬಂದಿದೆ. ಅಂದರೆ ಸಾಕಷ್ಟು ನಮಗೆ ಈ ವರ್ಷ ಒಳ್ಳೆ ಫಸಲು ಬರುವ ಸಾಧ್ಯತೆ ತುಂಬ ಹೆಚ್ಚಿದೆ. ನೋಡ್ತಾ ಇರ್ಬೋದಲ್ಲ, ಇದು ನಮ್ಮ ಮನೆಯ ಈ ವರ್ಷ ತೋಟ ನೋಡಿ. ನಾವು ಮತ್ತು ಮಳೆಗಾಲ ಬಂತು ಅಂದರೆ ನಾವು ಈ ಥರ ನಾವು ಕಾಜಿಗೆನೆಲ್ಲ ನೀಟಾಗಿ ನಾವು ಕಳೆ ಮಿಷಿನಂಗೆ ಸೋರ್ಕೊಂಡು ಅದನ್ನ ನಾವು ನೀಟಾಗಿ ಎತ್ತಾಕ್ತೀವಿ. ನೀರು ಯಾವುದೇ ಕಾರಣಕ್ಕೂ ನೀರು ನಿಂತ್ಕೊಳಲ್ಲ. ನೋಡಿ, ಈ ಥರ ನಾವು ಹಳ್ಳಿ ಜೀವನದಲ್ಲಿ ಈ ಥರ ಮಾಡ್ತಾಯಿದ್ದೀವಿ ನೋಡಿ. ಪ್ರತಿಯೊಂದು ನೀವು ಮನೆಯಲ್ಲಿ ಕಾಳುಮೆಣಸು ಒಂದು ನೂರು ಬಳ್ಳಿ ಹಾಕ್ಕೊಂಡ್ರೆ ಅದರಿಂದ ಕೋಟ್ಯಾಧಿಪತಿ ಯಾರೂ ಇರಲ್ಲ, ಒಳ್ಳೆ ಸಂಪಾದನೆ ಮಾಡ್ಬೋದು. ನೋಡ್ತಾ ಇರ್ಬೋದಲ್ಲ, ಈ ವಿಡಿಯೋ ಆದಷ್ಟು ಶೇರ್ ಮಾಡಿ, ಆದಷ್ಟು ಎಲ್ಲ ರೈತರಿಗೂ ತುಂಬ ಅನುಕೂಲವಾಗುತ್ತೆ. ಈ ವಿಡಿಯೋ ಆದಷ್ಟು ಶೇರ್ ಮಾಡಿ, ಅತಿ ಹೆಚ್ಚು ನಮಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.